ಕಿರಣ ಸುದ್ದಿ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ ಈಗ ಎಲ್ಲ ಒಳ್ಳೆ ಅಭ್ಯರ್ಥಿನ ಆಯ್ಕೆ ಮಾಡುವಂತ ನಿರೀಕ್ಷೆಯಲ್ಲಿದ್ದಾರೆ ಈಗ ನನಗೆ ಅನಿಸ್ತಾ ಇದೆ ಒಳ್ಳೆ ಅಭ್ಯರ್ಥಿ ಆಯ್ಕೆ ಆಗ್ತಾರೆ ನಾವೆಲ್ಲ ಸೇರಿ ಅವ್ರನ್ನ ಕಾಂಗ್ರೆಸ್ ಪರವಾಗಿ ಹೋರಾಟ ಮಾಡಿ ಗೆಲ್ಸ್ಕೋಬೇಕು ಯಾಕಂದರೆ ಸಾಕಷ್ಟು ಕೆಲಸ ಕಾರ್ಯಗಳು ಆಗೋದಿದೆ ಈಗ ಇಲ್ಲೇ ನೋಡಿದೆ ಸ್ಪೋರ್ಟ್ಸ್ ಈವೆಂಟಲ್ಲಿ ಇವತ್ತು ಒಂದು ಸ್ಟೇಡಿಯಮು ಬುನಾದಿ ಹಾಕಿ ಒಂದು ಮಠಕ್ಕೆ ತಂದಿದ್ದೀವಿ ಲ್ಯಾಂಡ್ ರವೆನ್ಯೂ ಡಿಪಾರ್ಟ್ಮೆಂಟಿಂದ ಲ್ಯಾಂಡ್ ಅಕ್ವಿಷನ್ಗೆ ಪ್ರೋಸೆಸ್ ಆಗಿದೆ ಪಂಚಾಯಿತಿಗೂ ಬಂದಿದೆ ನಮ್ಮ ಎಲ್ಲಪ್ಪನವರು ಪಂಚಾಯತ್ ಮೆಂಬರ್ ಹೇಳಿದ್ರು ಪಂಚಾಯತಿಗೂ ಬಂದು ಅಲ್ಲಿಂದ ಕನ್ಕರೆನ್ಸ್ ಕೊಟ್ಟು ಅವ್ರು ಲ್ಯಾಂಡ್ ಅವ್ರು ತೊಗೊತಾಯಿದ್ದಾರೆ ರೆವಿನ್ಯೂ ಡಿಪಾರ್ಟ್ಮೆಂಟ್ರು ಅದು ಆದರೆ ಇಂಡೋರ್ ಔಟ್ಡೋರ್ ಸ್ಟೇಡಿಯಮು ಸ್ಪೋರ್ಟ್ಸ್ ಭಾಳ ಅನುಕೂಲ ಆಗುತ್ತೆ ಅದೊಂದೇ ಅಲ್ಲ ನಮ್ಮಲ್ಲಿ ಅನೇಕ ಉಳಿದಿರೋ ಕೆಲಸಗಳು ಕುಡಿಯೋ ನೀರಿಗೂ ಭಾವ ಅಭಾವ ಇದೆ ಅದಕ್ಕೆ ಒಂದು ಶಾಶ್ವತವಾದ ಒಂದು ಕಾಮಗಾರಿ ಏನಾದರೂ ಮಾಡಿ ಕುಡಿಯೋ ನೀರಿಗೆ ಒಂದು ಅಣೆಕಟ್ಟೋ ಇಲ್ಲ ಕೃಷ್ಣ ನೀರನ್ನ ಡೈವರ್ಟ್ ಮಾಡೋ ಆ ಇವೆಲ್ಲ ಮಾಡೋದಿದೆ ಅದಕ್ಕೆ ಒಬ್ಬ ಎಮ್ ಪಿ ಅವಶ್ಯಕತೆ ಇದೆ ನಮಗೆ ಅವ್ರು ಬೇಕು ರೈಲ್ವೇಸು ರೋಡ್ ಇಂಡಸ್ಟ್ರೀಸು ಅವಕ್ಕೆಲ್ಲ ಬರಬೇಕಾದ್ರೆ ಎಮ್ ಇವರು ಎಮ್ ಪಿ ಒಬ್ಬರು ಇರ್ಬೇ ಇರಬೇಕು ನಮ್ಮ ಜೊತೆಗೆ ಆ ಜೊತೇಲಿ ನಮ್ಮ ಎಮ್ ಎಲ್ ಎಗಳು ಅಷ್ಟು ಸಹಕಾರ ಕೊಡಬೇಕು ಅವ್ರ ಜೊತೆಗೆ ಒಟ್ಟಾಗಿ ಕೆಲಸ ಮಾಡಿದ್ರೆ ಇವನ್ ನಮ್ಮ ಜಿಲ್ಲಾ ಮಂತ್ರಿಗಳು ಸಹಕಾರ ಕೊಟ್ಟು ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಮಾತಾಡಿ ಇಂಡಸ್ಟ್ರಿಯಲ್ ಏರಿಯಾ ಈಗ ಸರ್ವೆ ಆಗಿದೆ ಸಾವಿರದ ಐನೂರು ಎಕರೆ ಶಾಂಕ್ಷನ್ ಆಗಿ ಮೊದಲನೇ ಘಟದಲ್ಲಿ ಏಳ್ನೂರೈವತ್ತು ಎಕರೆಯಲ್ಲಿ ಆರುನೂರು ವಿಷಯದ ಸರ್ವೆ ಆಗಿದೆ ಇನ್ನು ಉಳಿದಿದ್ದು ಪೆಂಡಿಂಗ್ ಇದೆ ಅದನ್ನು ಈ ಎಮ್ ಎಲ್ ಎ ಅವರು ನಮ್ಮ ಎಮ್ ಪಿ ಅವರು ಅದನ್ನು ಮುಂದುವರ್ಸ್ಕೊಳ್ಬೋದು ಎಮ್ ಎಂ ಪಿ ಬೇಕಾಗಿಲ್ಲ ಅದಕ್ಕೆ ಎಮ್ ಎಲ್ ಎ ಸಾಕು ಸ್ಟೇಟ್ ಲೆವೆಲ್ ನಾನು ಮಾಡಿರೋದು ಸೆಂಟ್ರಲ್ ಸ್ಕೀಮ್ಸ್ ಯಾವುದು ಬಂದಾಗ ಎಮ್ ಪಿ ಯವ್ ಸಹಕಾರ ಬೇಕೇ ಬೇಕು ಸೆಂಟ್ರಲ್ ಇಂಡಸ್ಟ್ರಿ ಯಾವುದಾದ್ರು ಪಬ್ಲಿಕ್ ಅಂಡರ್ಟೇಕಿಂಗ್ ಇಂಡಸ್ಟ್ರಿ ಅಂತ ಅದಕ್ಕೆ ಅದಕ್ಕೆ ಎಂ ಪಿ ಇಂಥ ಒಳ್ಳೊಳ್ಳೆ ಕೆಲಸ ಕಾರ್ಯಗಳು ಮಾಡಿ ಎಂಪ್ಲಾಯ್ಮೆಂಟು ಕ್ರಿಯೇಟ್ ಮಾಡ್ಬೋದು ಅದಕ್ಕೆ ಒಳ್ಳೆಯ ಅಭ್ಯರ್ಥಿ ಬರ್ತಾರೆ ನನ್ನ ಹೆಸರು ಓಡಾಡ್ತಾ ಇದ್ದಂತ ಹೇಳ್ತಾಯಿದ್ರೆ ನಾನು ಸ್ವಲ್ಪ ಇದ್ದೀನಿ ಮನೆಯಲ್ಲಿ ನನ್ನ ಮಗನ ಮದುವೆ ಕಾರ್ಯಕ್ರಮದಲ್ಲಿ ಇಪ್ಪತ್ನಾಲ್ಕುವರೆಗೂ ವರ್ಗು ನನಗೆ ಸ್ವಲ್ಪ ಬಿಸಿ ಅದಾದ್ಮೇಲೆ ನಾನು ಫ್ರೀ ಆಗ್ತೀನಿ ನೋಡೋಣ ಒಳ್ಳೆಯವ್ರು ಬರಲಿ ಆಯ್ಕೆ ಮಾಡೋ ಜವಾಬ್ದಾರಿ ಜನಗಳದಷ್ಟೇ ಮುಖ್ಯವಾಗಿ ಬೆಳಗೈ ಮೇಲೆ ಹೆಚ್ಚಿನ ಪ್ರಭಾವ ಬೀಳ್ತಾ ಇದೆ ಬೆಳಗ್ಗೆ ಅಭ್ಯರ್ಥಿ ಬೇಕು ಅಂತ ಬೆಳಗೈನವ್ರ ಸಂಖ್ಯೆ ಜಾಸ್ತಿ ಇರೋದ್ರಿಂದ ಅವರು ನ್ಯಾಯ ಅದು ಸಾಮಾಜಿಕ ನ್ಯಾಯ ಸೊ ಆ ಕ್ಯಾಂಡಿಡೇಟ್ ಕೊಡಿ ಅಂತ ಯಾಕಂದರೆ ಒಂದು ಸಾವಿರದ ಒಂಬೈ ಒಂಬೈನೂರ ಐವತ್ತೆರಡನೇ ಇಸ್ವಿಯಿಂದ ಈಚೆ ಯಾ ಬಲಗೈನವ್ರು ಕೊಟ್ಟೇ ಇಲ್ಲ ರೈಟ್ನವ್ರಿಗೆ ಅದು ಕಾಂಗ್ರೆಸ್ಸಲ್ಲಿ ಅದು ಕೇಳೋದಲ್ಲಿ ಅರ್ಥ ಇದೆ ಕೊಟ್ಟರೆ ಗೆಲ್ಲೋದಂತೂ ಗ್ಯಾರಂಟಿ ಅದು ಅನುಮಾನ ಇಲ್ಲ ಒನ್ ಸೈಡ್ ಓಟ್ ಆಗ್ತದೆ ಒನ್ ವೇ ಆಗ್ತದೆ ನೀಟಾಗಿ ಗೆಲ್ಬೋದು ನಮ್ಮ ರೂಲಿಂಗ್ ಗೌರ್ಮೆಂಟ್ ಇರೋದ್ರಿಂದ ಕಾಂಗ್ರೆಸ್ ಗೆದ್ದರೆ ಸ್ಟೇಟಲ್ಲಿ ಕೆಲಸ ಮಾಡಿಸ್ಬೋದು ರಾಜ್ಯ ಮಟ್ಟದಲ್ಲಿ ಕೆಲಸ ಆಗುತ್ತೆ ಅಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಆಮೇಲೆ ನೋಡೋಣ ಅದು ಅಲ್ಲೇನು ಮೋದಿ ಹತ್ರ ಹೋಗಿದ್ರೆ ಆ ಪಾರ್ಟಿ ಈ ಪಾರ್ಟಿ ಅನ್ನೋದೇನಿಲ್ಲ ಅಲ್ಲಿನೂ ಎಂ ಪಿ ಅಂತ ಎಲೆಕ್ಟ್ ಆಗಿ ಹೋದಾಗ ಎಲ್ಲರಿಗೂ ಅವರು ಕೋಆರ್ಡಿನೇಟ್ ಮಾಡೇ ಮಾಡ್ತಾರೆ ಸಹಾಯ ಮಾಡ್ತಾರೆ ಧೈರ್ಯವಾಗಿ ಹೋಗಿ ಕೇಳಬೇಕಷ್ಟೇ ಅಲ್ಲಿ ಯಾವುದೇ ಪಕ್ಷ ಇದಿರಲಿ ಯಾರೇ ಪ್ರಧಾನಮಂತ್ರಿ ಇರಲಿ ನಮ್ಮ ಪಕ್ಷದವರು ಇರಲಿ ಯಾವ ಇರಲಿ ಸರ್ ಹಿಂಗೆ ನಾನು ಎಮ್ ಪಿ ಫ್ರಮ್ ಕೋಲಾರ್ ನನಗೆ ಐ ವಾಂಟ್ ದೀಸ್ ವಕ್ ಟು ಬಿ ಡನ್ ಎಸ್ ಗೋ ಅಂತಾರೆ ಆ ಥರ ಯಾರಿಗೂ ಅದನ್ನು ಪಕ್ಷಪಾತ ಮಾಡಲ್ಲ ನುಗ್ಗಬೇಕು ಮಾಡಿಸ್ಕೊಂಬರ್ಬೇಕು ಆ ಥರ ಒಳ್ಳೆ ಕ್ಯಾಂಡಿಡೇಟ್ ಬರಲಿ ಅಂತ ನಾನು ಭಾವ ಅನ್ಸ್ಕೊಂಡಿದ್ದೀನಿ ದೇವ್ರನ್ನ ಬೇಡ್ಕೊತೀನಿ ಅಷ್ಟೇ ಈಗ ನಾನು ನಾನು ನನ್ನ ಇದೆಲ್ಲನೂ ಮನೆ ಇದು ಮದುವೆ ಹೇಳಿದ್ನಲ್ಲ ಕಾರ್ಯಕ್ರಮದಲ್ಲಿದ್ದೀನಿ ಈಗ ನಾನು ಅದನ್ನೇನು ಹೇಳೋಕ್ಕಾಗೋದಿಲ್ಲ ಹೇಳೋ ಸಂದರ್ಭನಲ್ಲ ಇದು ನಾನು ಹೇಳೂಬಾರ್ದು ಓಕೆ ಡೆಫಿನೆಟಾಗಿ ಕಾಂಗ್ರೆಸ್ ಚು ಅಭ್ಯರ್ಥಿ ಯಾರೇ ಆಗಲಿ ಅವ್ರ ಪರವಾಗಿ ನಾವು ಐ ವೋಟ್ಸ್ ನಮ್ಮ ಮುಳುಭಾಗ್ಲಿಂದ ಕೊಡಿಸ್ತೀವಿ ಬೇರೆ ಒಂದು ತಾಲೂಕುಗಳಲ್ಲೂ ಹೋಗಿ ನಾನು ನಾ ಅದರಲ್ಲೂ ಎಸ್ಪೆಷಲಿ ನಮ್ಮ ಜನಾಂಗದವ್ರಿಗೆ ಹೇಳಿ ಗೆಲ್ಲಿಸಿ ಅದು ಬಲಗೈನೋ ಸಿಕ್ಕಿದ್ರೆ ಭಾಳ ಉತ್ತಮ ಹೇಳಾಗುತ್ತೆ ಬಟ್ ಯಾರೇ ಕ್ಯಾಂಡಿಡೇಟ್ ಆದರೂ ಗೆಲ್ಸೋ ಜವಾಬ್ದಾರಿ ನಮಗೆ ಆವಾಗ ನೋಡೋಣ ಜನಗಳ ಒಂದು ದೇವರ ಆಶೀರ್ವಾದ ಜನಗಳ ಆಶೀರ್ವಾದ ಮೇಲೆ ಹೋಗುತ್ತೆ ಅಷ್ಟೇ ನನ್ನ ಕೈಲಿಲ್ಲ ಮೂಡಲಕಿರಣ ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ವಿಡಿಯೋಸ್ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ